ಶ್ರೀ ಸಾಯಿಲಕ್ಷ್ಮಿ ಉಡುಪಿ ಸಂಸ್ಥೆಯ ಆಶ್ರಯದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಮುಂಬೈ ಬಾಲಮಿತ್ರ ವ್ಯಾಯಾಮ ಶಾಲೆಯ ಇನ್ನೂರು ಮಂದಿ ಸದಸ್ಯರ ಅಲಾರೆ ಗೋವಿಂದ ತಂಡವು ಸೆಪ್ಟೆಂಬರ್ ಹದಿನೈದರಂದು ವಿಟ್ಲಪಿಂಡಿ ಸಂದರ್ಭದಲ್ಲಿ ಉಡುಪಿ ಶ್ರೀ ಕೃಷ್ಣ ಮಠದ ಕನಕ ಗೋಪುರದ ಎದುರು ನಗರದ ಹತ್ತು ಕಡೆ ಐವತ್ತು ಅಡಿ ಎತ್ತರದ ಮಡಿಕೆ ಒಡೆಯುವ ಪ್ರದರ್ಶನ ನೀಡಲಿದ್ದಾರೆ ಎಂದು ಸಹ ಸಂಯೋಜಕ ಸಂತೋಷ್ ಡಿ ಸುವರ್ಣ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಇವರು, ಸೆಪ್ಟೆಂಬರ್ ಹದಿನೈದರಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಶ್ರೀ ಕೃಷ್ಣ ಮಠದ ಕನಕ ಗೋಪುರದ ಎದುರು ಪರ್ಯಾಯ ಶ್ರೀ ಪುತ್ತಿಗೆ ಮಠಾಧೀಶರಾದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಅಲಾರೆ ಗೋವಿಂದ ಮಡಿಕೆ ಒಡೆಯುವ ಪ್ರದರ್ಶನಕ್ಕೆ ಚಾಲನೆ ನೀಡಿದ್ರು. ಹತ್ತು ಮೂವತ್ತಕ್ಕೆ ಕುಂಜಿಬೆಟ್ಟುವಿನ ಏಥರ್ ಶೋರೂಮ್ ಎದುರು, ಹನ್ನೊಂದಕ್ಕೆ ನಂದಾ ಗೋಲ್ಡ್ ಎದುರು, ಹನ್ನೊಂದು ಮೂವತ್ತಕ್ಕೆ ಸಂಸ್ಕೃತ ಕಾಲೇಜು ಬಳಿಯ ವಿಕೆ ಪ್ಯಾರಡೈಸ್ ಎದುರು, ಹನ್ನೆರಡಕ್ಕೆ ಡೆಂಟಾ ಕೇರ್ ಸರ್ಕಲ್ ಎದುರು, ಹನ್ನೆರಡು ಮೂವತ್ತಕ್ಕೆ ಮಿತ್ರಪ್ರಿಯ ಆಸ್ಪತ್ರೆ ಬಳಿಯ ಗಿರಿಜಾ ಸರ್ಜಿಕಲ್ ಎದುರು, ಮಧ್ಯಾಹ್ನ ಎರಡಕ್ಕೆ ಅಂಬಲಪಾಡಿ ಶಾಮಿಲಿ ಸಭಾಂಗಣ, ಮೂರಕ್ಕೆ ಆದಿ ಉಡುಪಿ ಜಂಕ್ಷನ್, ನಾಲ್ಕಕ್ಕೆ ಮಿಷನ್ ಕಾಂಪೌಂಡ್ ಬಳಿ, ಐದಕ್ಕೆ ಅಂಬಾಗಿಲು ಆದರ್ಶ ಬೇಕರಿ ಎದುರು ಪ್ರದರ್ಶನ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸಂಯೋಜಕ ಮಧುಸೂದನ್ ಪೂಜಾರಿ ಕೆಮ್ಮಣ್ಣು, ಸಹ ಸಂಯೋಜಕ ಜಯ ಪೂಜಾರಿ, ಸಮಿತಿ ಸದಸ್ಯ ಸುಧಾಕರ್ ಕೋಟ್ಯಾನ್ ಉಪಸ್ಥಿತರಿದ್ದರು.
ತಿಳಿದಿರುವಂತೆ ಮಧುಸೂದನ್ ಪೂಜಾರಿಯವರ ಸಾರಥ್ಯದಲ್ಲಿ ಉಡುಪಿ ಜಿಲ್ಲೆಗೆ ಪ್ರಪ್ರಥಮ ಬಾರಿಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಈ ಅಲಾರ ಗೋವಿಂದ ತಂಡವನ್ನು ಉಡುಪಿಗೆ ತಂದು ಉಡುಪಿಯ ನಗರದ ಹಲವೆಡೆ ಈ ಕಾರ್ಯಕ್ರಮವನ್ನು ಅಲಾರೆ ಗೋವಿಂದದ ಮೂಲಕ ಕಾರ್ಯಕ್ರಮವನ್ನು ನೀಡುತ್ತಾ ಬಂದಿರುವವರು ನಮ್ಮ ಮಧುಸೂದನ್ ಪೂಜಾರಿ ಕೆಮ್ಮಣ್ಣು. ನಮ್ಮ ಕಡಲ ತಡಿಯ ಕೊಡವಿಗೊಡೆಯ ಶ್ರೀಕೃಷ್ಣನ ನೆಲವೀಡದ ಉಡುಪಿಯಲ್ಲಿ ವಿಟ್ಲಪಿಂಡಿಗೆ ಅದರದ್ದೇ ಆದ ಒಂದು ಮಹತ್ವವನ್ನು ಹೊಂದಿದಂಥ ವಿಷಯ. ಈ ಮೆರಗಿಗೆ ಇನ್ನಷ್ಟು ಮೆರುಗು ಕೊಡಲು ದೂರದ ಮುಂಬೈಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ ತೊಂಬತ್ತೊಂದರಲ್ಲಿ ಸೂರ್ಯೋದಯ ಎನ್ನುವ ಕ್ರೀಡಾ ಮಂಡಳಿಯನ್ನು ಸಂತಕ್ರೂಜ್ನಲ್ಲಿ ಸ್ಥಾಪನೆಯನ್ನು ಮಾಡಿರುವಂಥ ಮಧುಸೂದನ್ ಪೂಜಾರಿಯವರು ಅಲ್ಲಿಯ ಯುವಕರನ್ನು ಒಂದು ಸಂಘಟನಾತ್ಮಕವಾಗಿ ಸಂಘಟಿಸಿ ಅವರನ್ನು ಒಂದು ಒಳ್ಳೆಯ ಚಟುವಟಿಕೆಯಲ್ಲಿ ವ್ಯಾಯಾಮ ಶಾಲೆಯ ಮುಖಾಂತರ ಅವರನ್ನು ಸದೃಢವಾಗಿ ಭಾರತದ ಪ್ರಜೆಯಾಗಲಿಕ್ಕೆ ಅವರೊಂದು ಕೊಡುಗೆ, ಅವರ ಕೊಡುಗೆ ಬಹಳಷ್ಟಿದೆ. ಈ ಸೂರ್ಯೋದಯ ಸೂರ್ಯೋದಯ ಪ್ರಪ್ರಥಮ ಬಾರಿಗೆ ಸೂರ್ಯೋದಯ ತಂಡವನ್ನು ಇಲ್ಲಿಗೆ ತಂದು ಅದರ ಮೂಲಕ ಪ್ರದರ್ಶನವನ್ನು ಕೊಡ್ತಾ ಇದ್ರು. ಬಳಿಕ ಎರಡು ಸಾವಿರದ ನಾಲ್ಕರಲ್ಲಿ ಬಾಲಮಿತ್ರ ಎನ್ನುವ ಸಂಸ್ಥೆಯನ್ನು ಹುಟ್ಟುಹಾಕಿ ಸಂತಕ್ರೂಜ್ನಲ್ಲಿ ಹುಟ್ಟುಹಾಕಿ ಇನ್ನೊಂದು ದೊಡ್ಡ ಅಲಾರೆ ಗೋವಿಂದ ತಂಡವನ್ನು ಅವರು ಮುಂಬೈಯಲ್ಲಿ ಸ್ಥಾಪಿಸುತ್ತಾರೆ. ಅದೇ ತಂಡ ಈ ಬಾರಿ ನಮ್ಮ ಉಡುಪಿಗೆ ನೂರ ಎಪ್ಪತ್ತರಿಂದ ಇನ್ನೂರು ಜನರ ತಂಡ ಇಲ್ಲಿಗೆ ಶ್ರೀಕೃಷ್ಣ ಮಠಕ್ಕೆ ಆಗಮಿಸಲಿದೆ. ಈ ಅಲಾರೆ ಗೋವಿಂದ ಕಾರ್ಯಕ್ರಮವನ್ನು ಬೆಳಿಗ್ಗೆ ನಮ್ಮ ಪರ್ಯಾಯ ಪುತ್ತಿಗೆ ಮಠಾಧೀಶರಾದ ಸುಗುಣೇಂದ್ರ ತೀರ್ಥರ ಶ್ರೀಪಾದರ ಅಮೃತ ಹಸ್ತದಿಂದ ಇದಕ್ಕೆ ಚಾಲನೆಯನ್ನು ಕೊಡಲಿಕ್ಕೆ.